ನಮ್ಮ ಗಡಿಭಾಗನ ಆಂಧ್ರ ಪ್ರದೇಶ ಸೇರಿಸಿದ್ದು ನೀನ್ ಮಾತಾಡೋನ್ ಆಗ್ಬಿಟ್ಟ.
ಇವತ್ತು ನನ್ನ ಮೇಲೆ ಸುಪ್ರೀಂ ಕೋರ್ಟ್
ಆಯ್ತು,
ಉಡಯ ನೀನು,
ಅಧ್ಯಕ್ಷರೇ, ಬಿನಾಮಿ
ಉತ್ತರ ಕನ್ನಡ ಬಗ್ಗೆ ಮಾತ್ರ ಚರ್ಚೆ ಆಗ್ಲಿ.
ಮಾನ್ಯ
ಕೇಸ್ಗಳು ನನ್ನ
ಉಡಯ
ಸಭಾಧ್ಯಕ್ಷರೇ,
ಮೇಲೆ
ಗಡಿಭಾಗವನ್ನ ಆಂಧ್ರ ಕೊಟ್ಟಿಟ್ಟವನ್ ಇವನು ಮಾತಾಡ್ತಾನೆ.
ಭರತ್ ರೆಡ್ಡಿ ಮಾತಾ ನೀವು
ಮಾನ್ಯ
ಅಲ್ಲಲ್ಲ,
ಮಾತಾಡ್ಬೇಡಿ.
ನೀನೇನ್ ಮಾತಾಡ್ತಿ?
ಸಭಾಧ್ಯಕ್ಷರೇ,
ಒಂದ್ ನಿಮಿಷ ನಾಗೇಂದ್ರ, ಇಲ್ಲಿ ಅಲ್ಲಿ ಸನ್ಮಾನ್ಯ
ಏನ್ ಮಾಡಿದಿ ನಿಂದೆಲ್ಲ ಪ್ರತಿಯೊಂದು ಬಿಚ್ಚಿಡ್ತೀನಿ ಇದೇ ಸದನದಲ್ಲಿ. ನೀನು ಯಾರಿಗೆ ಹೆಂಗೆ ಮೋಸ ಮಾಡಿದಿ ಎಲ್ಲ ಬಿಚ್ಚಿಡ್ತೀನಿ.
Survey General of India survey
ಸ್ನೇಹಿತರೆ, eesanjenews ಗೆ ಸ್ವಾಗತ. Ballari ಯ ನಾರಾ ಭರತ್ ರೆಡ್ಡಿಗೂ ಗಾಲಿ ಜನಾರ್ದನ್ ರೆಡ್ಡಿ ಫ್ಯಾಮಿಲಿಗೂ ಯಾಕಿಷ್ಟೊಂದು ದ್ವೇಷ, ಆಕ್ರೋಶ? ಜೊತೆಯಲ್ಲಿ ಯಾರೀ ನಾರಾ ಭರತ್ ರೆಡ್ಡಿ, ನಾರಾ ಭರತ್ ರೆಡ್ಡಿಯ ಹಿನ್ನೆಲೆ ಆದ್ರೂ ಏನು, ಎಲ್ಲದರ ಕುರಿತಾದಂತ ಕಂಪ್ಲೀಟ್ ಮಾಹಿತಿ ತೋರಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಈ ಮೇಲೆ ಈ ಹಿಂದೆ ವಿಧಾನಸಭೆ ಅಧಿವೇಶನ ಸಂದರ್ಭದಲ್ಲಿ ಏಕವಚನದಲ್ಲಿ ಬಾರೋ ಹೋಗೋ ಎನ್ನುವಂತ ಏಕವಚನದಲ್ಲಿ ಈ ಚಿಗುರು ಮೀಸೆಯ ಹುಡುಗ ಆಕ್ರೋಶ ಭರಿತನಾಗಿ ಮಾತನಾಡಿದಂತ ಸಂದರ್ಭದಲ್ಲಿ ಇಡೀ ಅಧಿವೇಶನ ಒಂದು ರೀತಿ ನಿಬ್ಬೆರಗಾಗಿ ನೋಡಿ ನೋಡಿತ್ತು.
ಅಧ್ಯಕ್ಷರೇ,
ಭರತ್ ರೆಡ್ಡಿ
ಮಾನ್ಯ
ಯಾವುದೇ ಕಾರಣಕ್ಕೂ ಕೂಡ ಇವತ್ತು ನನ್ನ ಮೇಲೆ
ನಮ್ಮ ಗಡಿಭಾಗನ ಆಂಧ್ರ ಪ್ರದೇಶ ಸೇರಿಸಿದ್ದು ನೀನ್ ಮಾತಾಡೋನ್ ಆಗ್ಬಿಟ್ಟ.
ಆಯ್ತು, ಈಗ ಅಲ್ಲಿ ಪರ್ಸನಲ್ ಚರ್ಚೆ ಯಾವುದು ಬೇಡ.
ಸುಪ್ರೀಂ ಕೋರ್ಟ್ ಅಲ್ಲಿ ಇರುವಂತ ಎಂಟು ಅಲ್ಲಲ್ಲ ಅಧ್ಯಕ್ಷರೇ,
ಉಡಯ ನೀನು,
ಉತ್ತರ ಕನ್ನಡ ಬಗ್ಗೆ ಮಾತ್ರ ಚರ್ಚೆ ಆಗ್ಲಿ.
ಬಿನಾಮಿ ಕೇಸ್ಗಳು ನನ್ನ
ಮಾನ್ಯ ಸಭಾಧ್ಯಕ್ಷರೇ,
ಉಡಯ, ನೀನೇನ್ ಮಾತಾಡ್?
ಮೇಲೆ ಎಂಟು ಬಿನಾಮಿ ಕೇಸ್ ಮಾಡಿದ್ರು.
ಮಾನ್ಯ ಸಭಾಧ್ಯಕ್ಷರೇ, ಒಂದ್ ನಿಮಿಷ, ನಾನು ಒಂದೇ
ಎಂಟು ಬಿನಾಮಿ ಕೇಸ್ಗಳು ಇವತ್ತು ಕೋರ್ಟಲ್ಲಿ ಹೊಡೆದಾಕಿದ್ದಾರೆ.
ಈಗ ನಾಗೇಂದ್ರ ನಿಲ್ಲಿ,
ಒಂದೇ ನಿಮಿಷ.
ಕರ್ನಾಟಕ ಕರ್ನಾಟಕ ಗಡಿಭಾಗವನ್ನ ಆಂಧ್ರ ಕೊಟ್ಟಿಟ್ಟವನ್ ಇವನು ಮಾತಾಡ್ತಾನೆ.
ಭರತ್ ರೆಡ್ಡಿ, ಭರತ್ ರೆಡ್ಡಿ ಮಾತಾ
ಇಷ್ಟಕ್ಕೂ ಈ ನಾರಾ ಭರತ್ ರೆಡ್ಡಿಯ ವಯಸ್ಸು ಎಷ್ಟು ಅನ್ನೋದನ್ನ ನೋಡೋದಾದ್ರೆ ಈಗಷ್ಟೇ ಕೇವಲ ಮೂವತ್ತೈದು ವರ್ಷದ ಚಿಗುರು ಮೀಸೆಯ ಯುವಕ. ಇಷ್ಟು ಚಿಕ್ಕ ವಯಸ್ಸಿಗೆ ರಾಜಕೀಯದಲ್ಲಿ ಒಂದಷ್ಟು ಪ್ರಾಬಲ್ಯವನ್ನ ಹೊಂದಿರುವಂತ ಯುವಕನ ಸ್ಪೀಡ್ ಒಂದ್ ಸ್ವಲ್ಪ ಕಡಿಮೆ ಆದ್ರೆ ಇನ್ನೂ ರಾಜಕೀಯದಲ್ಲಿ ಒಂದು ಉತ್ತಮವಾದಂತಹ ಭವಿಷ್ಯ ಇದೆ ಎನ್ನುವಂತ ವಾದವನ್ನ ರಾಜಕೀಯ ಪಂಡಿತರು ಮಾಡ್ತಾ ಇರುವಂತದ್ದು. ಇಷ್ಟಕ್ಕೂ ವಯಸ್ಸನ್ನ ನೋಡೋದಾದ್ರೆ ಅಕ್ಟೋಬರ್ ಇಪ್ಪತ್ತೈದನೇ ತಾರೀಕು ಹತ್ತೊಂಬತ್ತು ನೂರ ತೊಂಬತ್ತರಲ್ಲಿ ನಾರಾ ಭರತ್ ರೆಡ್ಡಿ ಜನಿಸ್ತಾರೆ. ಇನ್ನು ಎಜುಕೇಶನ್ ಬ್ಯಾಕ್ ಗ್ರೌಂಡ್ ಅನ್ನ ನೋಡೋದಾದ್ರೆ ಬಿ ಬಿ ಎಂ ಮಾಡಿದ್ದಾರೆ. ಎರಡ್ ಸಾವಿರದ ಹತ್ತರಲ್ಲಿ ಗುಲ್ಬರ್ಗಾ ವಿಶ್ವವಿದ್ಯಾನಿಲಯದಲ್ಲಿ ಬಿ ಬಿ ಎಂ ವಿದ್ಯಾಭ್ಯಾಸವನ್ನು ಪೂರ್ಣಗೊಳಿಸಿರ್ತಾರೆ. ಜೊತೆಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಜಕೀಯ ಪ್ರವೇಶವನ್ನು ಕೂಡ ನಾರಾ ಭರತ್ ರೆಡ್ಡಿ ಮಾಡ್ತಾರೆ. ಅದರಲ್ಲೂ ಕೂಡ ಬಿಜೆಪಿಯ ವಿರುದ್ಧ ಭರ್ಜರಿಯಾಗಿ ಗೆಲ್ಲುವ ಮೂಲಕ ಝೆಡ್ ಪಿ ನಲ್ಲಿ ಅಂದ್ರೆ ಜಿಲ್ಲಾ ಪಂಚಾಯಿತಿ ಆ ಒಂದು ಎಲೆಕ್ಷನ್ ಅಲ್ಲಿ ಬಿಜೆಪಿ ವಿರುದ್ಧ ಭರ್ಜರಿಯ ಗೆಲುವನ್ನು ಕಾಣುವ ಮೂಲಕ ಕುರ್ನಾಗುಂಡ ಜಿಲ್ಲೆಯಿಂದ ಜಿಲ್ಲಾ ಪಂಚಾಯಿತಿಯಿಂದ ಅಭೂತಪೂರ್ವವಾದಂತಹ ಒಂದು ಗೆಲುವನ್ನು ಸಾಧಿಸ್ತಾರೆ. ಅದಾದ ನಂತರ ಎರಡ್ ಸಾವಿರದ ಇಪ್ಪತ್ತ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ Ballari ಯ ನಗರ ಈ ಒಂದು ವಿಧಾನಸಭಾ ಕ್ಷೇತ್ರದಿಂದ ಗಾಲಿ ಫ್ಯಾಮಿಲಿಯ ಮೇಲೆ ಸೆಡ್ಡು ಹೊಡೆದು ಈ ಚಿಗುರು ಮೀಸೆ ಯುವಕ ಗೆಲ್ಲೋದಿದೆಯಲ್ಲ, ಅಷ್ಟು ಸುಲಭದ ಮಾತಲ್ಲ. ಯಾಕಂದ್ರೆ ಗಾಲಿ ಜನಾರ್ದನ್ ರೆಡ್ಡಿ ಫ್ಯಾಮಿಲಿಯ ಒಂದು ರೀತಿ ಕೋಟೆ ಅಂತ ಹೇಳ್ಬೋದು. ಅದರಲ್ಲೂ ಕೂಡ ಈ Ballari ಸಿಟಿ ಇದೆಯಲ್ಲ ಕಾನ್ಸ್ಟಿಟ್ಯೂನ್ಸಿ, ಅದೊಂದು ರೀತಿ ಸೋಮಶೇಖರ್ ರೆಡ್ಡಿಯ ಕೋಟೆ ಅಂತ ಕೂಡ ಹೇಳಿದ್ರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಇನ್ನು ಇಷ್ಟಕ್ಕೂ Ballari ಸಿಟಿಯ ಕಾನ್ಸ್ಟಿಟ್ಯೂನ್ಸಿಯಿಂದ ನಾರಾ ಭರತ್ ರೆಡ್ಡಿ ಗೆದ್ದಿದ್ದು ಹೆಂಗೆ ಅಂದ್ರೆ, ಇಲ್ಲಿ ಗಾಲಿ ಫ್ಯಾಮಿಲಿಯ ಕಿತ್ತಾಟದಿಂದ ಇಬ್ಬರ ಜಗಳದ ನಡುವೆ ಮೂರನೇವ್ರಿಗೆ ಲಾಭ, ಅಂದ್ರೆ ನಾರಾ ಭರತ್ ರೆಡ್ಡಿಗೆ ಇಲ್ಲಿ ಅಭೂತಪೂರ್ವವಾದಂತ ಒಂದು ಗೆಲುವು ಸಿಕ್ತು ಅಂತ ಹೇಳ್ಬೋದು. ಇದನ್ನ ರಾಜಕೀಯ ವಿಶ್ಲೇಷಕರು ಕೂಡ ಇದೇ ರೀತಿ ವಿಶ್ಲೇಷಣೆ ಮಾಡ್ತಾರೆ. ಯಾಕಂದ್ರೆ JanardhanReddy ಹೊಸ ಪಕ್ಷ ಕಟ್ತಾರೆ, ಆ ಮೂಲಕ ಅವರ ಹೆಂಡತಿಯನ್ನ ಸ್ಪರ್ಧೆ ಸ್ಪರ್ಧೆಗೆ ಇಳಿಸ್ತಾರೆ. ಗಾಲಿ ಲಕ್ಷ್ಮಿ ಅರುಣ್ ಅವ್ರನ್ನ ಕೆ ಆರ್ ಪಿ ಪಿ ಪಕ್ಷದಿಂದ ಸೊ ಸ್ಪರ್ಧೆಗೆ ಇಳಿಸ್ತಾರೆ. ಮಗದೊಂದು ಕಡೆ ಬಿಜೆಪಿಯಿಂದ ಗಾಲಿ ಸೋಮಶೇಖರ್ ರೆಡ್ಡಿ ಕೂಡ ಸ್ಪರ್ಧೆ ಮಾಡ್ತಾರೆ. ಅಲ್ಲಿಗೆ ಒಂದೇ ಕುಟುಂಬದ ಅಂದ್ರೆ ಗಾಲಿ ಕುಟುಂಬದ ಕಿತ್ತಾಟದ ನಡುವೆ ಇಲ್ಲಿ ನಾರಾ ಭರತ್ ರೆಡ್ಡಿ ವಿನ್ ಆಗ್ತಾರೆ. ನಾರಾ ಭರತ್ ರೆಡ್ಡಿ ಆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಗಳಿಸ್ಕೊಂಡಂತ ಮತ ಎಂಬತ್ತಾರು ಸಾವಿರದ ನಾನೂರ ನಲವತ್ತು ಮತಗಳನ್ನ ಪಡೆದುಕೊಂಡ್ರೆ, ಇನ್ನು JanardhanReddy ಅವರ ಪತ್ನಿ ಗಳಿಸ್ಕೊಂಡಂತ ಮತ ನಲವತ್ತೆಂಟು ಸಾವಿರದ ಐನೂರ ಎಪ್ಪತ್ತ ಏಳು ಮತಗಳನ್ನ ಪಡೆದುಕೊಳ್ತಾರೆ. ಅಲ್ಲಿಗೆ ಸೋ ಗಾಲಿ ಸೋಮಶೇಖರ್ ರೆಡ್ಡಿ ಪಡೆದುಕೊಂಡಂತ ಮತ ಮೂವತ್ತೇಳು ಸಾವಿರದ ನೂರ ಐವತ್ತೈದು ಮತಗಳನ್ನ ಪಡೆದುಕೊಳ್ತಾರೆ. ಇನ್ನು ಜೆಡಿಎಸ್ ನಿಂದ ಸ್ಪರ್ಧೆ ಮಾಡಿದಂತ ಅನಿಲ್ ಲಾಡ್ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಎನ್ನುವಂತೆ ಸೊ ಇರ್ತಾರೆ. ಇದು ಎಲ್ಲ ಒಂದ್ ಕಡೆ ಇಬ್ಬರ ಕಿತ್ತಾಟದ ನಡುವೆ ಇಲ್ಲಿ ನಾರಾ ಭರತ್ ರೆಡ್ಡಿಗೆ ಒಂದ್ ರೀತಿ ಗೆಲುವಾಯ್ತು ಅಂತ ಹೇಳ್ಬೋದು. ಇನ್ನು ನಾರಾ ಭರತ್ ರೆಡ್ಡಿಗೆ ಯಾಕೆ ಇಷ್ಟೊಂದು ಗಾಲಿ ಫ್ಯಾಮಿಲಿಯ ಮೇಲೆ ದ್ವೇಷ, ಆಕ್ರೋಶ ಅನ್ನೋದನ್ನ ನೋಡೋದಾದ್ರೆ, ಇಲ್ಲಿ ಸೂರ್ಯನಾರಾಯಣ ರೆಡ್ಡಿ ಅಂದ್ರೆ ಭರತ್ ರೆಡ್ಡಿ ಅವರ ತಂದೆ ಇಲ್ಲಿ ಮುನ್ನೆಲೆಗೆ ಬರ್ತಾರೆ. ಭರತ್ ರೆಡ್ಡಿಯ ಫ್ಯಾಮಿಲಿಗೂ ಅಂದ್ರೆ ಗಾಲಿ ಫ್ಯಾಮಿಲಿಗೂ ನಾರಾ ಫ್ಯಾಮಿಲಿಗೂ ಒಂದ್ ರೀತಿ ಹಳೆಯ ದ್ವೇಷ ಅಂತ ಹೇಳ್ಬೋದು. ಈ ಎರಡು ಫ್ಯಾಮಿಲಿ ಕೂಡ, ನಾರಾ ಫ್ಯಾಮಿಲಿ ಜೊತೆಯಲ್ಲಿ ಏನು ಈ ಗಾಲಿ ಫ್ಯಾಮಿಲಿ ಇಬ್ರು ಕೂಡ Ballari ಗೆ ವಲಸೆ ಬಂದಿರ್ತಾರೆ. ಹಂಗ್ ನೋಡೋದಾದ್ರೆ ಗಾಲಿ JanardhanReddy ಅವರ ಫ್ಯಾಮಿಲಿ ಅಂದ್ರೆ ಅವರ ತಂದೆ ಪೊಲೀಸ್ ಕಾನ್ಸ್ಟೇಬಲ್ ಆಗಿರ್ತಾರೆ, ಚಂಗಾರೆಡ್ಡಿ ಅಂತ ಹೇಳಿ. ತಂದೆ ಆಂಧ್ರದ ಚಿತ್ತೂರು ಜಿಲ್ಲೆಯ ಕಾಳಹಸ್ತಿಯಿಂದ Ballari ಗೆ ವಲಸೆ ಬಂದಿರ್ತಾರೆ. ಇನ್ನು ನಾರಾ ಫ್ಯಾಮಿಲಿ ಸೂರ್ಯನಾರಾಯಣ ರೆಡ್ಡಿ ಫ್ಯಾಮಿಲಿ ಕೂಡ ಬಳ್ಳಾ Ballari ಗೆ ವಲಸೆ ಬಂದಿರ್ತಾರೆ. ಆಂಧ್ರದ ಅನಂತಪುರಂ ಜಿಲ್ಲೆಯ ರಾಯದುರ್ಗಂನಿಂದ ವಲಸೆ ಬಂದಿರ್ತಾರೆ. ರಾಯದುರ್ಗಂನಿಂದ ವಲಸೆ ಬಂದಂತ ಆ, ಎರಡು ಫ್ಯಾಮಿಲಿಗಳು ಕೂಡ ಇಲ್ಲಿ ಒಂದು ನೆಲೆಯನ್ನು ಕಳ್ಕೊಳ್ತಾರೆ. ಅದರಲ್ಲಿ ಸೂರ್ಯನಾರಾಯಣ ರೆಡ್ಡಿ ಮೈನಿಂಗ್ಸ್ ನಲ್ಲಿ ಒಳ್ಳೆ ಯಶಸ್ವಿ ಉದ್ಯಮಿ ಆಗ್ತಾರೆ. ಕೈ ತುಂಬ ದುಡ್ಡು ಸೇರೋದಕ್ಕೆ ಪ್ರಾರಂಭ ಆಗುತ್ತೆ. ಅದಾದ ನಂತರ ರಾಜಕೀಯ ಪ್ರವೇಶ ಕೂಡ ಮಾಡ್ತಾರೆ. ಹತ್ತೊಂಬತ್ತು ನೂರ ತೊಂಬತ್ತ ಒಂಬತ್ತರಿಂದ ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾರೆ. ಅಚ್ಚರಿ ಅನ್ಸ್ಬೋದು, ಬಿಜೆಪಿಯಿಂದ ಸ್ಪರ್ಧೆ ಮಾಡ್ತಾರೆ. ಅದಾದ ನಂತರ ನಾರಾ ಸೂರ್ಯನಾರಾಯಣ ರೆಡ್ಡಿ ಅವರು ಸೋಲ್ತಾರೆ. ಬಿಜೆ ಕಾಂಗ್ರೆಸ್ನ ಆಲಂ ವೀರಭದ್ರಪ್ಪನ ವಿರುದ್ಧ ಸೋಲ್ತಾರೆ. ಅದಾದ ನಂತರ ಎಲ್ಲೋ ಒಂದ್ ಕಡೆ ಇವರಿಗೆ ಸೋಲಿನ ಸರಮಾಲೆ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ ನಾರಾ ಬ ಸೂರ್ಯನಾರಾಯಣ ರೆಡ್ಡಿ ಅವ್ರಿಗೆ. ಯಾಕಂದ್ರೆ ಇಲ್ಲಿ ಈ ಗಣಿದಣಿಗಳು ಅಂತ ಹೇಳಿ ಏನು ಇವತ್ತು Ballari ಯ ಗಣಿದಣಿ ಅಂತ ಕರೆಸ್ಕೊಳ್ಳುವಂತ JanardhanReddy ಫ್ಯಾಮಿಲಿ ಅಂದ್ರೆ JanardhanReddy ಕುಟುಂಬ ಅಲ್ಲಿ ಎಂಟ್ರಿ ಆಗ್ತಾರೆ. ರಾಜಕೀಯಕ್ಕೆ ಗ್ರ್ಯಾಂಡ್ ಎಂಟ್ರಿ ಪಡ್ಕೊಳ್ತಾರೆ. ಅದರಲ್ಲಿ ತನ್ನ ಸ್ನೇಹಿತ SriRamulu ಕೂಡ ಜೊತೆಯಲ್ಲಿ ಸಾಥ್ ಕೊಡ್ತಾರೆ. ಬಿಜೆಪಿ ಸೇರ್ಪಡೆ ಆಗ್ತಾರೆ. ಸೊ ಬಿಜೆಪಿ ಸೇರ್ಪಡೆ ಆದ ನಂತರ ಅಲ್ಲಿ ನಡೆದಿದ್ದೆಲ್ಲವೂ ಕೂಡ ಇತಿಹಾಸ. ಒಂದ್ ಕಡೆ JanardhanReddy ಅವರು ಇಲ್ಲಿ ಗಣಿಗಾರಿಕೆನಲ್ಲೂ ಕೂಡ ಸೂರ್ಯನಾರಾಯಣ ರೆಡ್ಡಿಗೆ ಸೆಡ್ಡು ಹೊಡೆದ್ರೆ, ಮಗದೊಂದು ಕಡೆ ರಾಜಕೀಯದಲ್ಲೂ ಕೂಡ ಸೂರ್ಯನಾರಾಯಣ ರೆಡ್ಡಿಗೆ ಸೆಡ್ಡು ಹೊಡಿತಾ ಬರ್ತಾ ಇರ್ತಾರೆ. ಆಗ ಇವು ಸೂರ್ಯನಾರಾಯಣ ರೆಡ್ಡಿ ಬಿಜೆಪಿಯನ್ನ ತೊರೆದು ಜೆಡಿಎಸ್ ಪಕ್ಷ ಸೇರ್ತಾರೆ. ಯಾವಾಗ ಗಾಲಿ ಫ್ಯಾಮಿಲಿ ಬಿಜೆಪಿಗೆ ಎಂಟ್ರಿ ಆಗ್ತಾರೆ, ಅದಾದ ನಂತರ ಇಲ್ಲಿ ಜೆಡಿಎಸ್ ನ ಸೇರ್ಕೊಂಡಂತ ಸೂರ್ಯನಾರಾಯಣ ರೆಡ್ಡಿ ಜೆಡಿಎಸ್ ನ ಅಧ್ಯಕ್ಷರು ಕೂಡ, ಅಂದ್ರೆ Ballari ಜಿಲ್ಲೆಯ ಅಧ್ಯಕ್ಷರಾಗಿಯೂ ಕೂಡ ಅವರು ನೇಮಕ ಆಗ್ತಾರೆ. ಅದಾದ ನಂತರ ಎರಡ್ ಸಾವಿರದ ನಾಲ್ಕರಲ್ಲಿ ಇದೇ ಜೆಡಿಎಸ್ ನಿಂದ ಸೂರ್ಯನಾರಾಯಣ ರೆಡ್ಡಿ ಗೆಲ್ಲುವ ಮೂಲಕ ಗಾಲಿ ಫ್ಯಾಮಿಲಿ ನಡುವೆ ರಾಜಕೀಯದ ಜಿದ್ದಾಜಿದ್ದಿ. ಅಪ್ಪನಿಗೆ ಏನೆಲ್ಲ ಕೊಟ್ಟಿದ್ರಲ್ಲ ವ್ಯಾವಹಾರಿಕವಾಗಿ ಜೊತೆಯಲ್ಲಿ ರಾಜಕೀಯವಾಗಿ, ಆ ಎಲ್ಲವನ್ನು ಒಂದೊಂದಾಗಿ ಒಂದೊಂದಾಗಿ ಸೇಡಿಗೆ ಸವಾಲ್ ಸೇಡು ಎನ್ನುವಂತೆ ಸೊ ಇಲ್ಲಿ ನಾರಾ ಭರತ್ ರೆಡ್ಡಿ ಗಾಲಿ ಫ್ಯಾಮಿಲಿ ವಿರುದ್ಧ ಆ, ಒಂದ್ ರೀತಿ ಸಮರ ಸಾರ್ತಲೇ ಬಂದಿರುವಂಥದ್ದು. ನಾರಾ ಭರತ್ ರೆಡ್ಡಿ ಈಗಷ್ಟೇ ಚಿಗುರು ಮೀಸೆಯ ಕೇವಲ ಮೂವತ್ತೈದು ವರ್ಷದ ಇನ್ನು ಯುವಕ. ರಾಜಕೀಯದಲ್ಲಿ ಇನ್ನೂ ಒಂದಷ್ಟು ಹೋರಾಟದ ಮೂಲಕ ಏನೇ ಇದ್ರೂ ಕೂಡ, ದ್ವೇಷ ವೈಷಮ್ಯಗಳು ಏನೇ ಇದ್ರೂ ಕೂಡ ಹೋರಾಟದ ಮೂಲಕ ಗಾಲಿ ಫ್ಯಾಮಿಲಿಗೆ ಉತ್ತರ ಕೊಡಬೇಕಾಗಿತ್ತು. ಈ ರೀತಿಯ ಪುಂಡಾಟ ಮಾಡಬಾರ್ದಾಗಿತ್ತು ಎನ್ನುವಂಥ ವಿಶ್ಲೇಷಣೆಯನ್ನು ಕೂಡ ರಾಜಕೀಯ ಪಂಡಿತರು ಅಭಿಪ್ರಾಯ ಪಡ್ತಾ ಇರುವಂಥದ್ದು. ಒಂದ್ ಕಡೆ ತನ್ನ ಸೂರ್ಯನಾರಾಯಣ ರೆಡ್ಡಿ ತನ್ನ ತಂದೆಗೆ ರಾಜಕೀಯದಲ್ಲಿ ವ್ಯವಹಾರಿಕವಾಗಿ ಏನು ಗಾಲಿ ಫ್ಯಾಮಿಲಿ ಕೊಟ್ರಲ್ಲ, ಟಕ್ಕರ್ ಕೊಟ್ರಲ್ಲ, ಅದೇ ಅದನ್ನ ಎಲ್ಲೋ ಒಂದ್ ಕಡೆ ಬೇರೆಯ ದಿಕ್ಕಿನಲ್ಲಿ ನಾರಾ ಭರತ್ ರೆಡ್ಡಿ ದ್ವೇಷ ತೀರಿಸ್ಕೊಳ್ಳೋದಕ್ಕೆ ಹೋಗ್ತಾ ಇರುವಂಥದ್ದು ಅವರ ನಡೆ ಸರಿ ಇಲ್ಲ. ಹಂಗಾಗಿ ಅವರ ರಾಜಕೀಯದ ನಡೆ ಬದಲಾದ್ರೆ ನಿಜಕ್ಕೂ ಒಂದು ಉತ್ತಮವಾದಂಥ ಭವಿಷ್ಯವನ್ನು ರೂಪಿಸ್ಕೊಳ್ಬೋದು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆಯಲ್ಲಿ ಗಾಲಿ ಫ್ಯಾಮಿಲಿ ವಿರುದ್ಧ ಭರ್ಜರಿ ಜಯ ಗಳಿಸುವ ಮೂಲಕ ವಿಧಾನಸಭೆ ಚುನಾವಣೆಯಲ್ಲಿ ಗೆಲ್ಲುವ ಮೂಲಕ ಮೊದಲ ಬಾರಿಗೆ ಶಾಸಕರಾಗಿದ್ದಾರೆ. ಇವರು ಇನ್ನೂ ಒಂದಷ್ಟು ಈ ರೀತಿಯ ಚಟುವಟಿಕೆಗಳನ್ನು ಬಿಟ್ಟು ರಾಜಕೀಯವಾಗಿ ಹೋರಾಟ ಮಾಡಿದ್ರೆ ಉತ್ತಮ ಎನ್ನುವಂಥ ಅಭಿಪ್ರಾಯ ಕೂಡ ವ್ಯಕ್ತ ಆಗ್ತಾ ಇರುವಂಥದ್ದು. ಸ್ನೇಹಿತರೆ, ನಿಮ್ಮ ಅನಿಸಿಕೆ ಪ್ರಕಾರ Ballari ಯ ಈ ಒಂದು ಘಟನೆಗೆ ಸಂಬಂಧಪಟ್ಟಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ನೋಡ್ತಾರೆ eesanjenews, ಇದು ಸಮಸ್ತ ಕನ್ನಡಿಗರ ಧ್ವನಿ.